ನಮ್ಮ ಕನ್ನಡ ಜಾನಪದ ಜೀವಂತಿಕೆ, ಅದರಲ್ಲಿ ವಿಶೇಷವಾಗಿ ಸೋಬಾನೆ ಹಾಡುಗಳು. ಮಕ್ಕಳನ್ನು ಮದುವೆ ಮಾಡುವಂಥ ಸಂದರ್ಭದಲ್ಲಿ ವರನ ಕಡೆಯವರು ವಧುವಿನ ಮನೆಗೆ ಹೋಗಿ ಯಾವ ರೀತಿಯಾಗಿ ಕೇಳ್ತಾ ಇದ್ರು ಅನ್ನೋದನ್ನು ಈ ಹಾಡಿನ ಮೂಲಕ ನಾವು ತಿಳಿದುಕೊಳ್ಳೋಣ ಬನ್ನಿ. ಕೊಡುವಿರೇನಿ ನಮ್ಮ ಮಗಗೆ ನಿಮ್ಮ ಕುವರಿಯ, ಕೊಡುವಿರೇನಿ ನಮ್ಮ ಮಗಗೆ ನಿಮ್ಮ ಕುವರಿಯ, ಪಡವಿ ಪಾತಿ ಶ್ರೀರಾಮನಿಗೆ ಪಡವಿ ಜಾತಿಯ, ಪಡವಿ ಪಾತಿ ಶ್ರೀರಾಮನಿಗೆ ಪಡವಿ ಜಾತಿಯ, ಕೊಡುವಿರೇನಿ ನಮ್ಮ ಮಗಗೆ ನಿಮ್ಮ ಕುವರಿಯ. ಚಂದದಿಂದಲೇ ಕೊಡುವಿರೆಂದು ನಂಬಿ ಬಂದೆವು, ಕೊಡುವಿರೇನಿ ನಮ್ಮ ಮಗಗೆ ನಿಮ್ಮ ಕುವರಿಯ. ಧನ್ಯವಾದಗಳು.